ಬೈಲಹೊಂಗಲ ತಾಲೂಕಿನ ಸುಕ್ಷೇತ್ರ ಇಂಚಲದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಜನವರಿ ಎರಡರವರೆಗೆ ಐದು ದಿನಗಳ ಕಾಲ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಗಳವರ ಎಂಬತ್ತಾರನೆಯ ವರ್ಧಂತಿ ಮಹಾಮಹೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಜರುಗಲಿವೆ ಎಂದು ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಪೂರ್ಣಾನಂದ ಭಾರತಿ ಸ್ವಾಮೀಜಿರವರು ತಿಳಿಸಿದರು. ಅವರು ಮಂಗಳವಾರ ಸುಕ್ಷೇತ್ರ ಇಂಚಲದಲ್ಲಿ ಜರುಗಿದ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಇಂಚಲವು ಪುಣ್ಯಭೂಮಿಯಾಗಿದ್ದು ಕರ್ನಾಟಕ, ಆಂಧ್ರಪ್ರದೇಶ, ಗೋವಾ ಸೇರಿದಂತೆ ನಾನಾ ರಾಜ್ಯಗಳಿಂದ ಸಾವಿರಾರು ಭಕ್ತರು ಆಗಮಿಸುವ ಭಕ್ತರ ಕಾಮಧೇನು ಕ್ಷೇತ್ರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವೇದಾಂತ ಪರಿಷತ್ ರಜತ ರಥೋತ್ಸವ, ಮಹಾರಥೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಆಚರಣೆಗಳು ನಡೆಯಲಿದ್ದು, ನಾಡಿನ ವಿವಿಧ ಮಠಾಧೀಶರು ಹಾಗೂ ಮಹಾಮಂಡಲೇಶ್ವರರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಪುಟ್ಟ ಗ್ರಾಮವಾದ ಇಂಚಲದಲ್ಲಿ ಡಾಕ್ಟರ್ ಭಾರತಿ ಮಹಾಸ್ವಾಮೀಜಿಗಳವರು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಹೆಜ್ಜೆಯನ್ನಿಟ್ಟು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವ ಮೂಲಕ ಸಮಾಜಕ್ಕೆ ಅಮೂಲ್ಯವಾದ ಕೊಡುಗೆಯನ್ನು ನೀಡಿದ್ದಾರೆ. ಪ್ರಸ್ತುತ ಶಿಕ್ಷಣ ಸಂಸ್ಥೆಯಡಿಯಲ್ಲಿ ಇಪ್ಪತ್ತಾರು ಅಂಗ ಸಂಸ್ಥೆಗಳು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಗ್ರಾಮೀಣ ಭಾಗದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರೆಯುವಂತೆ ಮಾಡಿದ್ದಾರೆ ಎಂದು ಪೂರ್ಣಾನಂದ ಭಾರತಿ ಸ್ವಾಮೀಜಿರವರು ವಿವರಿಸಿದರು. ಜನವರಿ ಒಂದರಂದು ಶ್ರೀ ಶಿವಯೋಗೀಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ನೂತನ ಕಟ್ಟಡ, ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿಧ ಪ್ರಯೋಗಾಲಯದ ಉದ್ಘಾಟನೆಯನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪರವರು ನಿರ್ವಹಿಸುವ ಜಿಲ್ಲಾ ಜಿಲ್ಲೆಯ ಸಚಿವರು, ಶಾಸಕರು, ಮಠಾಧೀಶರುಗಳು ಆಗಮಿಸಲಿರುವರು. ಮಾಜಿ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡ್ರ ಅವರು ಶ್ರೀಗಳ ಕನಸಿನಂತೆ ಬಡ ಮತ್ತು ಮಧ್ಯಮ ಮಕ್ ವರ್ಗದ ಮಕ್ಕಳಿಗೂ ಕಡಿಮೆ ಶುಲ್ಕದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿರುವುದು ಈ ಸಂಸ್ಥೆಯ ವಿಶೇಷವಾಗಿದೆ. ಉತ್ತಮ ಸಂಸ್ಕಾರಯುತ ಶಿಕ್ಷಣ ದೊರೆತರೆ ವಿದ್ಯಾರ್ಥಿಗಳು ಸಮಾಜಕ್ಕೆ ಉತ್ತಮ ನಾಗರಿಕರಾಗುತ್ತಾರೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಕನ್ನಡದ ಜೊತೆಗೆ ಇಂಗ್ಲಿಷ್ ಶಿಕ್ಷಣವೂ ಅಗತ್ಯವಾಗಿದ್ದು, ಆ ನಿಟ್ಟಿನಲ್ಲಿ ಆಂಗ್ಲ ಮಾಧ್ಯಮ ಸಿಬಿಎಸ್ಇ ಶಾಲೆಗಳು ಮಹತ್ವದ ಪಾತ್ರವನ್ನು ವಹಿಸಿದೆ ಎಂದರು. ಪ್ರಸ್ತುತ ಎಲ್ಕೆಜಿಯಿಂದ ಎಂಟನೇ ತರಗತಿಯವರೆಗೂ ನಾಲ್ಕುನೂರ ಎಂಬತ್ತೊಂಬತ್ತು ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದಿದ್ದು, ಕೆಜಿಯಿಂದ ಪಿಜಿವರೆಗೆ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ ಎಂದು ಅವರು ಹೇಳಿದರು.
ಉದ್ಯಮಿ ವಿಜಯ್ ಮೆಟಗುಡ್, ಕೆಪಿಸಿಸಿ ಸದಸ್ಯ ರೋಹಿಣಿ ಬಾಬಾಸಾಹೇಬ್ ಪಾಟೀಲ್, ಗೌರವ ಕಾರ್ಯದರ್ಶಿ ಎಸ್ ಎನ್ ಕೊಳ್ಳಿರವರು ಮಾತನಾಡಿದರು. ಸಭೆಯಲ್ಲಿ ಬಸವರಾಜ್ ಜನ್ಮಟ್ಟಿ, ಸುನೀಲ್ ಮರಕುಂಬಿ, ಶಿವಾನಂದ ಬೆಳಗಾವಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಶಿಕ್ಷಕ ಚಂದ್ರಕಾಂತ್ ಹೈಬತ್ತಿರವರು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಹಾಗೂ ವಿವಿಧ ಇಲಾಖೆಗಳಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸುವಂಥವರಾಗಿದ್ದಾರೆ ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು. ಅದಕ್ಕೆ ಇಲ್ಲಿ ಮಹಾತ್ಮರು ಉತ್ತರ ಭಾರತದಿಂದ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಮಹಾಮಂಡಲೇಶ್ವರ ವಿಶ್ವೇಶ್ವರಾನಂದಪುರಿ ಮಹಾಸ್ವಾಮೀಜಿಯವರು ಈ ಮಠವನ್ನು ನೋಡಿ, ಮಠ ಮಠದಲ್ಲಿ ನಡೀತಕ್ಕಂಥ ತ್ರಿವಿಧ ದಾಸೋಹ, ಅನ್ನ ದಾಸೋಹ, ವಿದ್ಯಾದಾಸೋಹ, ಜ್ಞಾನ ದಾಸೋಹ ಇವುಗಳನ್ನೆಲ್ಲ ನೋಡಿ, ಜೊತೆ ಜೊತೆಗೆ ಇಲ್ಲಿ ನಡೀತಕ್ಕಂಥ ಗೋಶಾಲೆ ಹಾಗೂ ಈ ಶಿಕ್ಷಣ ಸಂಸ್ಥೆಯನ್ನು ನೋಡಿ ಬಹು ಸಂತೋಷದಿಂದ ಉದ್ಗಾರ ತೆಗೆಯುವಂಥವರಾದರು. ಕಳೆದ ವರ್ಷ ತಾವೆಲ್ಲರೂ ಕೂಡಿಕೊಂಡು ಜಗದ್ಗುರು ಅಪ್ಪಾಜಿಯವರ ಎಂಬತ್ತೈದನೇ ವರ್ಷದ ವರ್ಧಂತಿ ಮಹೋತ್ಸವ ಹಾಗೂ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಐವತ್ತನೇ ವರ್ಷದ ಸುವರ್ಣ ಮಹಾಮಹೋತ್ಸವ ಮಾಡಿದ ಸಂದರ್ಭದಲ್ಲಿ ನಮ್ಮ ಭಾರತದ ಮೂಲೆ ಮೂಲೆಯಿಂದ ಜಗದ್ಗುರುಗಳು, ಮಹಾಮಂಡಲೇಶ್ವರರು, ಆರೂಢರು, ಅವ ಅವಧೂತರು, ಶರಣ ಸಂತರು ಬಂದಂಥ ಸಮಯದಲ್ಲಿ ಒಂದು ಉದ್ಗಾರವನ್ನು ತೆಗೆದ್ರು ಅವರು. ಮೈನೆ ಉತ್ತರ ಕಾಶಿ ದೇಖಾ, ಮೈನೆ ಉತ್ತರ ಭಾರತ ಮೇ ಕಾಶಿ ದೇಖಾ, ಇತನಾ ಛೋಟಾ ಸಾ ಗಾಂವ್ ಮೇ ಮೈನೆ ಶಿಕ್ಷಣ ಕಾಶಿ ದೇಖಾ ಅಂತ. ನಾನು ಉತ್ತರ ಭಾರತದಲ್ಲಿ ಕಾಶಿಯನ್ನು ನೋಡಿದ್ದೇನೆ, ಜ್ಞಾನ ಕಾಶಿ ಅಂತ ಕರೀತಾರೆ. ಕಾಶಿ ಅಂದ್ರೆ ಕಾಶ್ಯತೆ ಪ್ರಕಾಶತೆ ಇತಿ ಕಾಶಿ ಅಂತ. ಎಲ್ಲಿ ಜ್ಞಾನದ ಪ್ರಾಕಟ್ಯ ಇರ್ತದೆ, ಪ್ರಕಾಶದ ಒಂದು ಪ್ರಾಕಟ್ಯ ಇರ್ತದೆ, ಅದಕ್ಕೆ ಕಾಶಿ ಅಂತ ಕರೀತಾರೆ. ಜ್ಞಾನ ಗಂಗೆ ಅದು. ಅಂಥ ಕಾಶಿಯನ್ನು ನಾನು ನೋಡಿದ್ದೇನೆ. ಆದ್ರೆ ಇಂಚಲದಲ್ಲಿ ಇಂಥ ಪುಟ್ಟ ಗ್ರಾಮದಲ್ಲಿ ಡಾಕ್ಟರ್ ಜಗದ್ಗುರು ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರು ಶಿಕ್ಷಣ ಕಾಶಿಯನ್ನೇ ಏನು ಮಾಡಿದ್ದಾರೆ ಅಂತಂದ್ರೆ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳುವಂಥವರಾದರು. ಆದ್ದರಿಂದ ಇಂಥ ಪುಟ್ಟ ಗ್ರಾಮದಲ್ಲಿ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕಿ ತನ್ಮೂಲಕ ಈ ಸಂಸ್ಥೆಯಿಂದ ಬರೀ ಇಂಚಲದಲ್ಲಿ ಅಷ್ಟೇ ಅಲ್ಲ, ಇಪ್ಪತ್ತಾರು ಅಂಗಸಂಸ್ಥೆಗಳು ಪ್ರಾರಂಭ ಆಗಿದ್ದಾವೆ. ಇಂಚಲದಲ್ಲಿ ಕೆ ಜಿಯಿಂದ ಹಿಡ್ಕೊಂಡು ಇವತ್ತು medical B M S Ayurvedic medical ಕಾಲೇಜಿನವರೆಗೂ ಇದೆ. ಆಮೇಲೆ ಕಲಘಟಗಿ ತಾಲೂಕು.